ಸಿಗುದ ಇಲ್ಲ ನೋಡಲ್ಲೇ, ಬಾಯ್ ತಗೊಂಡ ನಿಂತಾನ.
ಅದು ನಾ ಮುಂದಿಂದು ಮಾವ ಯಾಕೆ ಬಾಯಿ ತೆಗ್ದೆ ಮುಚ್ಕೋಬೇಕು ನೋಡು.
ಹಾ ಹಾ ಹೇಳ,
ಹ್ಮ್ ಹಾ, ಯಾರ್ಯಾರ ಬರತೀರು ನಿ- ಆ, ಅದು ಇಲ್ಲ, ಅದು ಹಾಡ ಹಾಡ ಹಾಡಿನ ಅದು.
ಎದಕ್ಕ ಮತ್ತ ಹಂಗಾರ ಹೇಳಿ, ಯಾರ್ಯಾರು ಅಂದ್ರೆ ನೋಡಲ್ಲಿ ಪಾಳೆ ಅಲ್ಲಿ ಆಟ ದೂರ ಹೋಗೈತಿ.
ಹಾ ಆ ಇಲ್ಲ ಕೇಳ್ರಿ, ಮುಂದಿನ ಹೇಳ್ತೀನಿ ನಾನು.
ಹಾ, ನಿನ ನಿನಗ ಅದನ್ನ ಮುಂಜಾನೆ ತಿನ್ಸೇ ಹೋಕ್ಕಿವಿ ನಾವು.
ಏ, ಮುಂದಿನ ಮುಂದಿಂದ ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ.
ಹಾ, ಅವಿ ಬಂದು ಹೋಗಿದ್ದ ಅದು ನಿನ್ನ ಪರ್ಸನಲ್, ನಾವು ತಗೊಂಡು ಏನು ಮಾಡೋಣ ನಮ್ದು ಹೌದಲ್ಲ ಅಣ್ಣ?
ಅಯ್ಯೋ ಅಯ್ಯೋ ತಡ್ರಿ, ಇನ್ನ ಮುಂದೆ ಬಾಕಿ ಹೇ ಬಾಕಿ.
ಹಾ, ಬಡ ಬಡ ಹಾಡ.
ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ.
ಓಹೋ, ಹ್ಮ್, ವಾ ವಾ ವಾ. ನೀರು ಕುಡಿತೇನೆ?
ಆ ಏ, ಇಲ್ಲ.
ನೀರು ಇಲ್ಲಲ್ಲ? ಹಾ, ಹಾಡ.
ಹಾ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರ,
ಏನಂದೆಲ್ಲ?
ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ನೀವು ಲವ್ ಮಾಡಿದ್ಯಾರ ಸುಬ್ಬ್ಯಾರ ನಮಗೂ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಮಾರಾಯ?
ಅಲ್ಲ ಅಲ್ಲ, ನಾನು ನಿಯತ್ತಾಗಿ ಹಾ ನಿಯತ್ತಾಗಿ ಇರ್ತೀವಿ ನಾವು.
ಹೌದಿಲ್ಲ ಅಣ್ಣ? ಹೌದು.
ನೀವ್ ಯಾಕೆ ನಮ್ಮ ಕೆಲಸ ಮೆಸೇಜ್ ಇಪ್ಪತ್ ಮಂದಿ ಕಳಿಸ್ತೀರಿ? ಎದಕ್ಕ ಎದಕ್ಕ?
ಅಭಿ ಬಾಯಿಲ್
ಹಾ ಆ
ಹಾ, ಬೆಂಕಿ ಅಣ್ಣ, ನೀ ಈಗ ಬೆಂಕಿ, ನೀ ನಮಗ್ ಹಿಂಗ ಬೇಕು ಯಾವಾರ. ಬಾಯ್, ಮೊನ್ನೆ ಹೊಸ ಕಾರ್ ತೊಗೊಂಡು ಲೇಟ್ ಕೊಟ್ಟಿ ಕಾರಿಗೆ.
ಐ, ಅದು ಏಳು ಲಕ್ಷ ಕೊಟ್ಟೇನ್ರಿ ನಮ್ ಕಾರಿಗೆ.
ವಿಚಾರ ಮಾಡ್ರಿ, ಏಳು ಲಕ್ಷ ಕೊಟ್ಟಿರ್ಬೇಕಂದ್ರೆ ಎಷ್ಟು ಮನೆ ಮುರಿದಿರ್ಬೇಕು ಈಕಿ.
ಏ ಇಲ್ಲ,
ಅಪ್ಪಿ ನಾ ಹಂಗ ಹೇಳಕ್ ಹೋಗ್ಲಿಲ್ಲ, ಎಷ್ಟು ಮೈ ಮುರಿದು ದುಡ್ದಿರ್ಬೇಕು ಈಕಿ ಅಂಜನ.
ಅದು ನಮ್ಮ ದುಡಿದು ದುಡಿದು ನಮ್ ದುಡಿದು ರೊಕ್ಕಲೆತ್ತ ತಗೊಂಡಿವಿ ನಾವು.
ಅದಕ್ಕ ಊರಿಗೆ ಹೋದಾಗೆಲ್ಲ ಮಾವ ಅಂತ ಅಂತಾರೆ ಮತ್ತೆ.
ಏ ಏ, ಇಲ್ಲ ಇಲ್ಲ,
ಅವ ನೋಡಲ್ಲಿ ಅಪ್ಪಿ, ನಮ್ಮ ಕಾಕ ಇಲ್ಲಿದ್ದವ ಅಲ್ಲಿ ನಿಂತಾನೀಗ.
ಎಲ್ಲಿ ಮಾವ ನನಗ ಅಂದಿದ?
ಅಲ್ಲಿ ನೋಡಲ್ಲ ಅವ. ಅಯ್ಯ, ಇನ್ನೊಟ್ಟು ಮಾವ ಅಂದೆ ಅಂದ್ರೆ ಅಲ್ಲಿ ರೋಡಿಗೆ ಹೋಗಿ ನಿಂದಿರ್ತಾನ. ನೀ ಇವತ್ತು ಹೋಗುದ ಬಂದ ಮನೆಗೆ ಹೋಗಿ ಬಲಗಾಲಿಟ್ಟು ನಾಳೆ ಒಂದಿನ ವಸ್ತಿದ್ದು ನಾಡ್ದು ಹೋಗೋದಾಗತ್ ನೀ.
ಏ ಇಲ್ಲ, ಅಂದ್ರ ನಮ್ಮ ಅಕ್ಕದು ಬೈದ್ರಂದ್ರ ಏನ್ ಮಾಡೋದು, ಅದಕ್ಕ
ಹಾ
ಆ ನನ್ನ ಕಾರಿಗೆ ಏಳು ಲಕ್ಷ ಕೊಟ್ಟಿನ್ರಿ. ಯಾಕಂದ್ರ
ಅಪ್ಪಿ, ಆ ನಿನ್ನ ಕಾರಿಗೆ ಗಾಲಿ ಎಸದವು
ನನ್ನ ಕಾರಿಗೆ ನಾಲ್ಕು,
ಎಕ್ಸ್ಟ್ರಾ ಏನೈತಿ?
ಆ, ಎಷ್ಟ ಐದು ಐದು ಒಂದು
ಎಕ್ಸ್ಟ್ರಾ ಏನೈತಿ?
ಆ, ಸ್ಟೆಪ್ನಿ.
ಎದಕ್ ಕೊಟ್ಟಿರದ ನಿನಗ?
ಆ, ಅದು ಎಲ್ಲರ ಹೋಗಿರ್ತೀವಲ್ಲ.
ಎದಕ್ ಹೋಗಿರ್ತಿ? ಎಲ್ಲಾರ ಗುಡ್ಡಕ್ಕೆ ಹೋಗಿರ್ತೀರನ?
ಏ ಇಲ್ಲ, ದಾರಿಯೊಳಗೆ ಎಲ್ಲರ ಹೋದ್ರ ನಿತ್ತು ಒಂದು ಪಂಚರ ಹೊಡಿತಂದ್ರ
ಹಾ ಹಾ, ಏನ್ ನೋಡಿದ್ರು?
ಅದು ಟೈರ್ ಟೈರ್
ಗಿಂಡಿಯ ನೋಡುತ್ತೇವೆ ಅನ್ನ, ಮನ್ಯಾನ ಗಡಿಗೆನ ಹೊಡಿದ ಆಗವಲ್ಲ ನಮಗ.
ಟೈರ್ ಟೈರ್ ಹೊಡಿತಂದ್ರ
ಹಾ, ಈಗ ನಿನ್ನ ಟೈರ್ ಹೊಡಿತಂದ್ರ ಅವ ಸ್ಟೆಪ್ನಿ ಹಾಕೊಂಡು ಹೋಗಿಲ್ಲ.
ಹಾ ಹೌದು
ಹ್ಮ್, ವಿಚಾರ ಮಾಡ್ರಣ. ನಿನ್ನ ಅವನು ನೀ ಕೊಟ್ಟ ಏಳು ಲಕ್ಷ ರೂಪಾಯಿ ಕಾಲಿನ ಗಾರಿ ಮ್ಯಾಲ ನಂಬಿಕೆ ಇಲ್ಲ, ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಿ. ನಿನ್ನ ಜೀವನ ಪರ್ಯಂತ ನನ್ನ ಒಬ್ಬನು ಕೂಡ ನೀ ನಿಯತ್ತಾಗಿರ್ತಿ ಅನ್ನೋ ಗ್ಯಾರಂಟಿ ಏನೈತೆ ಅವಣ?
ಹೌದು.
ಅದಕ್ಕೆ ನಾವು ಹಿಂದೊಂದೊಂದು ಸ್ಟೇಪ್ನಿ ಇಟ್ಕೊಂಡು ಅಡ್ಡಾಡಕತ್ತೀವಿ. ಅವ್ನು ನೋಡಲ್ಲ, ಅಣ್ಣ ಏನಂತ ನೋಡಲ್ಲ, ನಾನು ಸ್ಟೇಪ್ನಿ ಇಲ್ಲ ಅಂತ ಹೊಸು ಪಂಚರ್ ಆಗ್ಯಾವ ಅವನು.
ಅದು ಹ ಪಂಚರ್ ಆಗ್ಯಾವ?
ತಿದ್ದುವರ್ ಯಾರು ಇಲ್ಲ, ನಾವು ಹೋಗ್ಯಾರ ಹೊಕ್ಕಿನ.
ಏ ಇಲ್ಲ.